ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ, ಯಾರು?
ಇದೊಂದು TATA Indica ಒಂದು ಗಾಡಿ ಕಳಿಸ್ಕೊಟ್ಟಿದ್ರಿ.
ಹಾಂ ಸರ್, ಹಾಂ ಸರ್, ಕಳ್ಸಿದ್ದೆ.
ಮಾಡಲ್ ಎಷ್ಟಿದು?
2006, 2006.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಆರು ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, 2 ವರ್ಷ FC ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹ್ಞೂ, ಅದು ಮಾಡಿಸ್ಕೊಡ್ತೀರಾ, ಹೆಂಗೆ ಕೊಡ್ತೀರಾ?
ಹ್ಞೂ ಸರ್, ಮಾಡಿಸ್ಕೊಡಿ ಅಂದರೆ ಮಾಡಿಸ್ಕೊಡ್ತೀನಿ, ಇಲ್ದಿದ್ರೆ ಅವರೇ ಮಾಡ್ಕೊಳ್ಳಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಓಡಿದೆ ಸರ್, ಒಂದು 80,000 ಓಡಿದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ 80% ಇದೆ ಸರ್, I tyre 80% ಇದೆ.
ಫೀಚರ್ಸ್ ಏನು ಬರ್ತದೆ ಗಾಡಿದು ಇಂಟೀರಿಯರು?
ಏನು ಸರ್?
ಇಂಟೀರಿಯರ್ ಫೀಚರ್ಸು ಗಾಡಿದು?
ಇಂಟೀರಿಯರ್ ಪವರ್ ಸ್ಟೇರಿಂಗ್ ಇದೆ.
ಹ್ಞೂ.
ಮಾಮೂಲಿ ವಿಂಡೋ ಎಲ್ಲ.
ಹೌದಾ?
ಬೇಸಿಕ್. ಹ್ಞೂ, ಸ್ಟೇರಿಂಗ್ ಒಂದು ಪವರ್ ಸ್ಟೇರಿಂಗ್.
ಸಿಸ್ಟಮ್ ಇದೆಯಾ?
ಸಿಸ್ಟಮು ಇದೆ ಸರ್, ಸಿಸ್ಟಮ್ ಇದೆ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಇಲ್ಲ ಸರ್, ಗಾಡಿ ಒರಿಜಿನಲ್ ಪೇಂಟಲ್ಲಿ ಇದೆ. ಒಂದು ಸ್ವಲ್ಪ ಬಿಸಿಲಿಗೆ ನಿಲ್ಲಿಸಿ ಪೇಂಟು ಮಂಜಾಗಿದೆ ಅಷ್ಟೇ.
ಹ್ಞೂ ಹ್ಞೂ
ಟೈರ್ ಎಲ್ಲ 80% ಇದೆ, I tyre.
ಹೌದಾ?
ಹಾಂ.
ಎಷ್ಟು ಕೊಡ್ತದೆ ಪ್ರೆಸೆಂಟ್ ಮೈಲೇಜ್ ಗಾಡಿ?
ಮೈಲೇಜ್ ಒಂದು 23 ಬರುತ್ತೆ ಸರ್, 22, 23. ಡೀಸೆಲ್.
ಎಲ್ಲೈತೆ ಲೊಕೇಶನ್ ಇದು?
ಅರಸೀಕೆರೆ ಸರ್.
ಅರ್ಶಿಕ್ರೆ?
ಹಾಂ, ಅರಸೀಕೆರೆ.
ಎಷ್ಟು ಹೇಳ್ತೀರಾ ಅಮೌಂಟು ಗಾಡಿಗೆ?
ಒಂದು 60 ಹೇಳ್ತೀನಿ ಸರ್.
60,000 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ ನಿಮ್ಮ ಕಡೆಯಿಂದ ಬಂದರೆ ಒಂದು 55ಕ್ಕೆ ಮಾಡ್ಕೊಡ್ತೀನಿ ಸರ್ ಫೈನಲ್.
ಎಷ್ಟಣ್ಣ?
ಒಂದು 55.
55,000 ರೂಪಾಯಿ ಕೊಡ್ತೀರಾ ಫೈನಲು ನಮ್ಮ ಕಡೆಯಿಂದ ಬಂದರೆ?
ಹಾಂ ಸರ್. ಹಾಂ ಸರ್, ನಿಮ್ಮ ಕಡೆಯಿಂದ ಬಂದು.
ಓಕೆ, ಲೊಕೇಶನ್ ಏನಂದರೆ ಅರಸೀಕೆರೆನಾ?
ಅರಸೀಕೆರೆ, ಅರಸೀಕೆರೆ ಟೌನೇ.
ಓಕೆ, ನಾನು 55,000 ಫೈನಲ್ ಅಲ್ಲ?
ಹಾಂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಮಾಡಿ ಸರ್. ಹಾಂ sir.
Thank you.
Okay.